ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆಂಗಿದೆ ನೀವೆಲ್ಲ ನೋಡ್ತಾ ಇದ್ದೀರಾ, ಭಾಳ ಇಷ್ಟಪಡ್ತಾ ಇದ್ದೀರಾ. ಸಬ್ಸ್ಕ್ರೈಬರು ಭಾಳ ಜನ ಆಗಿದ್ದೀರಾ, ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಆಮೇಲೆ ವ್ಯೂಸ್ ಅಂತೂ ಎಷ್ಟೊಂದು ಆಗ್ತಾ ಇದ್ದಾವೆ. ನಿಮ್ಮ ಸಪೋರ್ಟ್ ನನಗೆ ಈಗಂತೂ ನಿಮ್ಮ ಸಪೋರ್ಟ್ ನಂಗೆ ಸಿಕ್ಕದ. ನಾನಂತೂ ಮುಂದೆ ಹೋಗ್ತೀನಂತ ನನಗೆ ಫುಲ್ ಭರವಸೆ ಇದೆ. ಮತ್ತು ಇವತ್ತಿನ ಲಾಗ್ ಒಳಗೆ ಏನೇನು ಆಗ್ತದಲ್ಲ ನೋಡ್ಕೊಂಡು ಬರೋಣ ಬರ್ರಿ. ಅವಾಗ ನಮ್ಮ ಮನೆಯವ್ರ ಅಕ್ಕ ಅವ್ರು ಬಂದಿದ್ದರು, ಮದುವೆಗೆ ಹೋಗೋರಿದ್ರು. ಹುಕ್ಕೇರಿ ಒಳಗೆ ಇವರ ಕಾಕಾ ಅವ್ರ ಮಗನ ಮದುವೆ, ಮಗಳ ಮದುವೆ ಇತ್ತು. ಅದಕ್ಕೆ ಮದುವೆಗೆ ಹೋಗೋಣ ಅಂತ ಇವರೆಲ್ಲ ರೆಡಿಯಾಗಿದ್ದರು. ರೆಡಿ ಆದಮೇಲೆ ಅವರು ಇವರ ಫ್ರೆಂಡ್ ಅವರ ಅವ್ರ ಫ್ರೆಂಡ್ ಅಂದ್ರೆ ಅವ್ರ ಗೆಳೆಯರ ಹೆಸರು ವಿಜಯ್ ಕುಮಾರ್ ಮಂಡಿ ಅಂತ ಹೇಳಿ ಅವ್ರ ಫೋನ್ ಬಂತು. ಮತ್ತು ನಾನು ನಾವು ನಿಮ್ಮ ಮನೆಗೆ ಬರ್ತಾಯಿದ್ದೀವಿ, ಮತ್ತು ಮದ್ವೆ ವೆಡ್ಡಿಂಗ್ ಕಾರ್ಡ್ ಕೊಡೋದಿದೆ ಅಂತ ಅವ್ರ ಮಗನ ಮದುವೆ ಕಾರ್ಡ್ ಕೊಡ್ಲಿಕ್ಕೆ ನಮ್ಮ ಮನೆಗೆ ಆವಾಗ ಬಂದಿದ್ದಾಗ. ಇವತ್ತು ನಾನು ಯಾರ ಬಗ್ಗೆ ಮಾತಾಡೋಣ ಅಂತ ನಿಮ್ಮ ಕಡೆ ಬಂದಿದ್ದೀನಿ ಗೊತ್ತಾ? ಅವರು ನಮ್ಮ ಮನೆಯವ್ರ ಫ್ರೆಂಡ್, ನಮ್ಮ ಮನೆಯವ್ರ ಫ್ರೆಂಡು, ಆಮೇಲೆ ಹಿತೈಷಿನೂ, ಆಮೇಲೆ ಭಾಳ ಅಂದ್ರೆ ಭಾಳ ನಮ್ಮ ಮನೆಯವರು ಮತ್ತು ಅವರು ಇಷ್ಟು ಹತ್ತಿರ ಅಲ್ಲ, ಇಬ್ಬರು ಭಾಳ ಅಟ್ಯಾಚ್ಮೆಂಟ್ ಇಬ್ರದ್ದು ಇದೆ. ಅವ್ರ ಇಬ್ಬರು ಗೆಳೆತನ ನೋಡಬೇಕು, ಭಾಳ ಚೆನ್ನಾಗಿದೆ. ಅವ್ರು ಯಾವ ಥರ ಮಾತಾಡ್ತಾರೆ, ಏನೇನು ಮಾಡ್ತಾರೆ ಈ ಲಾಗ್ ಒಳಗೆ ನೀವು ನೋಡ್ರಂತೆ, ನನ್ನ ಜೊತೆ ಬರ್ರಿ.
ನನ್ನ ಪ್ರಾಣ ಸ್ನೇಹಿತ ಅವನ ಚಿರಂಜೀವ ಆ, ವಿವೇಕ್ ಅವರ ಮದುವೆಯ ಆಮಂತ್ರಣ ಕೊಡಲಿಕ್ಕೆ ಅಕ್ಕನ ಜೊತೆಗೆ ಹಾಗೂ ಅರುಣ್ ಕುಮಾರ್ ಜೊತೆಗೆ ನಮ್ಮ ಮನೆಗೆ ಇನ್ವಿಟೇಷನ್ ಕಾರ್ಡ್ ಕೊಡಲಿಕ್ಕೆ ಬಂದಿದ್ದಾರೆ. ಸೊ ನಮಗೆ ಬಹಳ ಖುಷಿ ಅನಿಸ್ತದ. ಆ, ಮಕ್ಕಳು ಮದುವೆಗೆ ಬಂದರು, ಮದುವೆ ಮಾಡ್ತಾ ಇದ್ದೀವಿ. ಎಲ್ಲರೂ ನಗನಗ್ತಾ ಮಕ್ಕಳನ್ನ ಮದುವೆ ಮಾಡಿ ಅವರಿಗೆ ಆಶೀರ್ವಾದ ಮಾಡೋಣ. ಅವರ ಉಜ್ವಲ ಭವಿಷ್ಯ ಚೆನ್ನಾಗಿ ಇರಲಿ. ದೇವರು ಅವರಿಗೆ ಆಯು ಆರೋಗ್ಯ ಸಕಲ ಸೌಭಾಗ್ಯ ಕೊಟ್ಟು ಕರುಣಿಸಲಿ. ಇಬ್ಬರು ಆದರ್ಶ ದಂಪತಿಗಳಾಗಿ ಜೀವನ ಮಾಡಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಮಂಗಳವಾಗಿ ಹ- ಹರ್ಷಿಸ್ತಾ ಇದ್ದೇನೆ. ಸೊ ಅದೇ ರೀತಿ ಆ, ನೀನು ಕೂಡ ಆ, ನಿನ್ನ ಏನೋ ಒಂದು ತತ್ವ ಇದೆ, ತಂದೆ ತಾಯಿಯವರಿಗೆ ಏನು ಆತ ಅಪ್ಪ ಅಪ್ಪಂದಿರು ಮಾಡ್ಕೊಂಡ್ ಬಂದಿದ್ದಾರೆ, ಅದೇ ರೀತಿ ಅದೇ ಮಾರ್ಗದಲ್ಲಿ ಹೋಗಬೇಕು. ಎಲ್ಲರನ್ನೂ ನೀನು ಸರಿಯಾಗಿ ನೋಡ್ಕೋಬೇಕು, ಪ್ರೀತಿಯಿಂದ ಇರಬೇಕು, ಬಂಧು ಬಳಗ ಅಂತ ಗುರ್ತಾ ಇಡಬೇಕು ಅಕ್ಕಂದ್ರಿಗೆ, ಅತ್ತಿಗೆಂದಿರಿಗೆ. ಸೊ ನಾವು ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. Okay, so wish you all the
ನೀನು ಬರ್ತಾ ಇರಬೇಕು, ಕರ್ಕೊಂಬರ್ಬೇಕು ನಮ್ಮ ಕಡೆ.
all all the very all the very best.
ಒಂದು ನಿಮಿಷ, ಈಗ ಅಲ್ಲಿ ವಿಡಿಯೋ ಎಲ್ಲ ನಮಸ್ಕಾರ ಮಾಡ್ಕೋತ
ಎಲ್ಲ ಶುಭ ಶುಭವಾಗಲಿ. ಇಲ್ಲ, ಇರಲಿ, ಪರವಾಗಿಲ್ಲ.
ಇರ್ಲಿ ಇರ್ಲಿ, ಈಗ ಮಾಡಿದಲ್ರಿ, ಈಗ ಈಗ ಮಾಡಿದಲ್ಲ,
ಅಲ್ಲಿ ಅಲ್ಲಿ ಆ ವಿಡಿಯೋ ಆಗ್ತದೆ, ವಿಡಿಯೋ ಆಗ್ತಾ ಇದೆ, ವಿಡಿಯೋ ಆಗ್ತಾ ಇದೆ, ಮಾಡಿಬಿಡಿ.
ಬೇಡ, ಇದೆಲ್ಲ ಬೇಕಾಗಿಲ್ಲ. ಓಕೆ.
ಇರ್ಲಿಪ್ಪ.
ಒಂದೇ ತಾವಲ್ಲಿ ಮಾಡಿದ್ರೆ ನಡೀತಿತ್ತಪ್ಪ.
ಹಾಂ, ಒಂದೊಂದೊಂದರ ಮಾಡಿದ್ರು ನಡೀತಿತ್ತು.
ಹಾಂ, ಒಂದೇ ತಾವದಲ್ಲಿ ಮಾಡಿದ್ರೂ ನಡೀತಿತ್ತು.
ಮಾಡಿ ಸ್ವಲ್ಪ ಎಕ್ಸಸೈಸ್ ಹಿಂಗೆ.
ಹ್ಞೂ.
ಮ್ಯಾಗಲೊಂದು ಇಟ್ಟು ಆ ಮಂಡಿಗಾಲ ಮೇಲೆ
ಆಗ್ಲೊಂದು ಇಟ್ಟು ಭಾಳ
ಎಲ್ಲ
ಎಲ್ಲಾ ಸುತ್ತ ಹಾಕ್ಬೇಕಲ್ಲ ಇಲ್ಲಿ.
ಯಾಕಂದ್ರೆ ಸಣ್ಣಾಗಿದ್ದಾಗಿಂದ ನಾವು ಯಾವಾಗಲೂ ಫ್ರೆಂಡ್ ಅನ್ನೋದಕ್ಕಿಂತಲೂ ಅಂತಂಬ್ರಿಗಿಂತಲೂ ಹೆಚ್ಚಿಗೆ ನಾವು
ಆಗಲೇ ಐತಿ.
ಹೌದು ಹೌದು.
ಮಾಡ್ಕೊಂಡು ಬಂದಿದ್ದೀವಿ. ಅದು ಬಂಧ ನಮ್ಗೆ ಅದು ಯಾವಾಗಿದ್ರೂ ನಮ್ಮ ಜೊತೆಗೆ ಹತ್ರನೇ ಇರ್ತದೆ.
ಹ್ಞೂ.
ದೈಹಿಕವಾಗಿ ನಾವು ದೂರ ಇದೀವಿ ಖರೆ, ಮಾನಸಿಕವಾಗಿ ಬಹಳ ಹತ್ರನೇ ಇರ್ತೀವಿ.
ಆವಾಗ ನಾವು ಅವರ ಎಷ್ಟು ಎಷ್ಟು ಖುಷಿಯಿಂದ ನಮ್ಮ ಜೊತೆ ಎಷ್ಟು ಪ್ರೀತಿಯಿಂದ ಮಾತಾಡ್ತಾ ಇದ್ದಾರೆ, ಎಷ್ಟು ಖುಷಿಯಾಗಿದ್ದಾರೆ. ಮೊದಲ ಕಾರ್ಡ್ ನಮ್ಗೆ ಕೊಟ್ಟಿದ್ದಾರಂತವರು, ಮದುವೆ ಕಾರ್ಡ. ಎಷ್ಟು ನಮ್ಮ ಮೇಲೆ ಪ್ರೀತಿ, ನಮ್ಮ ಮನೆಯವ್ರ ಮೇಲೆ ಎಷ್ಟು ಅವ್ರಿಗೆ, ನಮ್ಮ ಮನೆಯವ್ರು ಮಾ ಎಷ್ಟು ನಮ್ಮ ಮನೆಯವರಿಗೆ ಒಂದು ಇದು ಮಾಡ್ತಾರೆ, ಗೌರವಿಸ್ತಾರೆ, ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಎಷ್ಟು ಪ್ರೀತಿಯಿಂದ ಸುರೇಶ್ ಸುರೇಶ್ ಅಂತ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ.
ಇಲ್ಲ, ಬಟ್ ಬಟ್ ಬಟ್
ಹ್ಞೂ.
ಅಷ್ಟೇ, ಒಂದು ಎರಡು ಮಾತು ವಿಜಯಕುಮಾರ್ ಮಾತಾಡ್ತಾರೆ ನಮ್ಮ ಫ್ರೆಂಡ್.
Congratulations.
ಹಾಂ,
ನೀವು ಮಾತಾಡೋದು.
ಇರ್ಲಿ ಇರಲಿ.
ಇಬ್ಬರು ಮ್ಯಾಚಿಂಗ್ ಆಗಿರಿ ಡ್ರೆಸ್. ಹಾಂ, ಎಲ್ಲರೂ ಕಾಣಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ.
ಹಾಂ, ಓಕೆ, ರೈಟ್.
ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಆತ್ಮೀಯ ಸಹಿತ ಶ್ರೀ ಸುರೇಶ್ ಸಾಂಗ್ಲಿ ಅವ್ರ ಮನೆಗೆ ನಮ್ಮ ಜ್ಯೇಷ್ಠ ಪುತ್ರ ಆ, ವಿವೇಕ್ ಅವರ ಮದುವೆ ಆಮಂತ್ರಣವನ್ನು ಕೊಡಲಿಕ್ಕೆ ಬಂದದಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ಮೋಸ್ಟ್ಲಿ ನಾನು ಇನ್ವಿಟೇಷನ್ ಕಾರ್ಡ್ ಫಸ್ಟ್ ಸುರೇಶ್ ಸಾಂಗ್ಲಿಗೆ ಕೊಡ್ತಾ ಇದ್ದೀನಿ. First Invitation card ನನ್ನ ಮಗನ ಅದು ಅದೊಂದು ಆಕೆ ಅದೊಂದು ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ.
Oh, very good. ಹ್ಞೂ, ಹಾಂ,
ಯಾಕಂದ್ರೆ ನನಗೆ ಸುರೇಶನ್ ಬಿಟ್ಟರೆ ಜಗತ್ತಂತೇನಿಲ್ಲ ಮತ್ತೆ ಫ್ರೆಂಡ್ ಸರ್ಕಲಲ್ಲಿ.
ಅಷ್ಟು ದೊಡ್ಡ ಮಾತಾಡಕ್ಕೆ ಹೋಗ್ಬೇಡ್ರಿ.
ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಾವು ಸುರೇಶ್ ಅವ್ರ ಆಶೀರ್ವಾದ ತಗೊಂಡು, ಅವ್ರ ಮನೆಯವ್ರದ್ದು, ಅಕ್ಕಂದಗಳದೆಲ್ಲ ಆಶೀರ್ವಾದ ತಗೊಂಡು ಮುಂದುವರಿತಾ ಇದ್ದೀವಿ.
ಓಕೆ.
ದೇವರೆಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಸೊ ನಮ್ಮ ಶುಭ ಹಾರೈಕೆ ಯಾವತ್ತೂ ನಿಮ್ಮೊಟ್ಟಿಗೆ ಇರ್ತದೆ.
ಯಾವಾಗಲೂ ನಮ್ಮ ಇರ್ತದ.
ನಿಮ್ಮ ಸುಖದ ಕಗುಗಳಲ್ಲಿ ಭಾಗಿಯಾಗ್ತೀವಿ.
ಹ್ಞೂ
ಸೊ ಎಲ್ಲರೂ ಹೀಗೆ ನಗ್ನಗ್ತಾ ಮುಂದೆ ಸಾಗೋಣ. ಓಕೆ, ಈಗ ತಿಂಡಿ ರೆಡಿ ಇದೆ. ತಿಂಡಿ ಮಾಡಿ ಮತ್ತೆ ಮುಂದಿನ ಕಾರ್ಯಕ್ರಮ
Thank you.
ಹ್ಞೂ
ಸ್ಟಾರ್ಟ್ ಮಾಡೋಣ. ರೈಟ್. ಅಷ್ಟೇ. ಏನಾಗ್ತದೆ ಈಗ ಅಂತ ಘಳಿಗೆಗಳು.
ಒಬ್ಬೊಬ್ಬರ ವ್ಯಕ್ತಿ ಇರ್ತಾರಲ್ಲ, ಭಾಳ ಅಪರೂಪ ಇರ್ತಾರೆ. ಎಲ್ಲರೂ ಎಲ್ಲರಿಗೂ ಅವರ ಥರ ಮಾಡ್ಲಿಕ್ಕೆ ಬರಲ್ಲ. ಸ್ಪೆಷಲ್ ಇರ್ತಾರೆ, ಭಾಳ ಒಳ್ಳೆಯವರು ಇರ್ತಾರೆ. ಯಾವಾಗೂ ಮರೀಲಿಕ್ಕೆ ಆಗದೇ ಇರುವಂಗೆ ಅವ್ರು ಇರ್ತಾರೆ. ನಮ್ಮ ಮನೆಯವರು ಮತ್ತು ಅವರ ಅಣ್ಣ ಹಂಗೆ ಸೇಮ್ ಅದಾರ ಇಬ್ಬರು. ಎಷ್ಟು ಅವ್ರ ಬಾಂಧವ್ಯ, ಅವ್ರ ಬಂಧನ ಹೆಂಗಿದೆ ನೋಡಿ.
ಒಂದು ಇದು ಮಾಡೋದು ಚಂದ್ರನ ಸಂಬಂಧ, ಆಮೇಲೆ ಶಂಕರಣ್ಣನ ಸಂಬಂಧ ಅಂತರೂ, ಶಂಕರಣ್ಣನ ಸಂಬಂಧ ಮಾಡ್ಲಾರ್ದಿಲ್ಲ.
ಎಲ್ಲಾರ ಸಂಬಂಧ ರೀ, ಎಲ್ಲಾರ ಸಂಬಂಧ. ಭಾಳ
ಏನೇನೋ ಅಲ್ಲೇ ಅಂಗಡಿ ಹಾಕಿ ಕೊಟ್ರು.
ಅದೇ ಆಫೀಸ್ ಪಕ್ಕದಲ್ಲೇ ಹಾಕ್ಕೊಟ್ಟರಿ.
ಭಾಳ ಎಲ್ಲಿವರೆಗೂ ಮಾಡ್ಯಾರಂದ್ರ ಅಕ್ಕನ ಅವ ಅಣ್ಣ ಸ್ವಲ್ಪ ಇದಾದಾನ, ವೀಕ್ ಅದಾರ ಅವ್ರು, ಅದು ಅದಾರ.
ಇನ್ನ ಇನ್ನ ಆದ್ರೂನು ಬಿಟ್ಟಿಲ್ಲಪ್ಪ. ಹಾ.
ಅವ್ನ ಲಗ್ನ ಮಾಡಿ ಹೆಣ್ಣು ಹುಡ್ರ ಅದು ಆ ಹುಡುಗರಿಗೆ ಡಿಪ್ಲೊಮಾ ನಾವು ಮಾಡಿವಲ್ಲ ಅದನ್ನ ಮಾಡಿಸಿ ಸ್ಟೇಟ್ ಗೌರ್ಮೆಂಟ್ ವಿಧಾನಸೌಧದ ಹೋಮ್ ಡಿಪಾರ್ಟ್ಮೆಂಟ್ನಾಗ ಅದಾರ
ನೌಕರಿ.
ಹ್ಞೂ
ಆ ಹುಡುಗಿ. ಅಲ್ಲಿ ಸೆಟ್ ಮಾಡಿಬಿಟ್ಟ ಹೋಗಿ ಅವ್ರನ್ನ.
ಆ ಹುಡುಗಿಗೆ, ದೊಡ್ಡ ಹುಡುಗಿಗೆ.
ಆ್ಯಕ್ಚುಲಿ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲಾರ್ದಂಥ ಸ್ಥಿತಿ ಇತ್ತು. ಆಮೇಲೆ ಆ ಸುರೇಶ ಎರಡು ದಿವಸ ಹಾಕ್ತಾನೆ ಊಟ.
ಹೌದು.
ಅವ್ರವ್ರನ್ನ ಎಲ್ಲಾರನ್ನೂ
ಹಾಂ,
ನೆಟ್ಟಿಗೆ ಹಚ್ಚಿ ಬಿಡುವ.
ಸಬಲೀಕರಣ ಮಾಡಿಬಿಟ್ಟಿದ್ದಾನೆ ಸುರೇಶ.
ಅದೇ ಅದೇ ರೀ, ಅದೇ ಅದೇ. ಮೌಸಿ ಅಂತೂ ನಮಗೆ ಎಷ್ಟೊಂದು ಹೊಗಳಿದ್ದೇ ಹೊಗಳಿದ್ದ, ಎಷ್ಟು ಹೊಗಳ್ತಾ ಇದ್ದಾರೆ, ಎಷ್ಟು ಮಾತಾಡ್ತಾ ಇದ್ದಾರೆ ನೋಡಿ ಅಲ್ಲಿ.
ಅದೊಂದು ದೇವತಾ ಮನುಷ್ಯ ಅಂದ್ರೆ ಅದು ವರ್ಡನು ಸಣ್ಣದಾಗತ್ತಂತ ಅನ್ಸುತ್ತೆ ನನಗೆ ನಿಜ.
ಅದು ನಮ್ಮ ಅಪ್ಪ ಇಟ್ಟ ಹೆಸರು ಅದು ದೇವತಾ ಮನುಷ್ಯ.
ಹ್ಮ್ ಆ ಆ ಆಕ್ಚುಲಿ ನೀನು ಅವನಿಗೆ ಸುತ್ತಮುತ್ತಿದ್ದವ್ರು ಯಾರು
ಒಂದು ಹೌದು ಹೌದು.
ನನಗೆ ಈ ಶಬ್ದನ ಭಾಳ ಜನ ಯೂಸ್ ಮಾಡ್ಯಾರ,
ನೋವುನೇ ಇರಬಾರ್ದು. ಹ್ಮ್
ಹಾ.
ಅವ ಮನ್ಯಾಗಿನ ಮಂದಿ ಅಷ್ಟ ಅಲ್ಲ, ಒಂದು
ದೇವತಾ ಮನುಷ್ಯ ಅನ್ನುವಂಥದ್ದು. ಇವರು ಅಜ್ಜ ಕೂಡ ನನಗೆ ಹಂಗೆ ಅಂತಿದ್ದ,
ನಮಗ ದೇವ್ರೂನ ಅಂತ ಅನ್ನೋರು ಅವರು.
ಬಡವ ಬಂದು ಯಾರೋ ಕಣ್ಣಿದ್ರು
ಲಡ್ಡು.
ಎದ್ದು ಬಂದ್ಮೇಲೆ
ಎಲ್ಲಾರ್ಗಿನೂ ಆತ.
ಕಣ್ಣಿಲ್ ನೋಡಂಗ ಇಲ್ಲವ ಒಟ್ಟ ಸುರೇಶ್.
ಯಾವಾಗಲೂ ಹಿಂಗೆ ನಮ್ಮ ಮನೆಯವ್ರ ಹೆಸರು ತಗೊಲಿಲ್ಲ, ದೇವರು ಅಂತಾನ ಕರೆ ಅವರು, ಬರೀ ದೇವ್ರ
ಬರೀ ದೇವರ ಗುರು ದೇವರನ್ನ ಅವ್ರು ಇವ್ರ ಅಜ್ಜಾರು ಅಂತಾರೆ.
ಆಮೇಲೆ ಆಕಾರ ಕಾಲೇಜಾಗಿದ್ವಲ್ಲ, ಅಲ್ಲಿಯೂ ಹಂಗ ಯಾರೋ ಒಂದಿಷ್ಟು ಈ ವಕೀಲರ ಅಂತಾನೆ ಕರಿತಿದ್ವಿ ಸುರೇಶ್ಗ.
ಅಂತಾನ. ಹಾಂ, ವಕೀಲ.
ಆದ್ರೆ ಯಾರ್ದಾರ ಒಂದ್ ಏನಾರ ಕೇಸ್
ಎಲ್ಲ ಮೊದಲಿಂದ ಏನೇನು ನಮ್ಮ ಮನೆಯವರೆಲ್ಲ ಇದ್ ಇದ್ದಿದ್ದ ಮೊದಲು ಅಣ್ಣ ಮತ್ತು ಇವ್ರು ಇಬ್ಬರು ಒಂದೇ ಕಾಲೇಜಲ್ಲಿ ಓದಿದಾರ, ಪಾಲಿಟೆಕ್ನಿಕಲ್ ಅದು ಸಿ ಪಿ ಕೋರ್ಸ್ ಮಾಡುವಾಗ. ಆವಾಗ ನಮ್ಮ ಮನೆಯವರು ಯಾವ ರೀತಿ ಇದ್ದರು, ಏನಿದ್ರು, ಅಣ್ಣ ನಮ್ಮ ಮನೆಯವ್ರ ಬಗ್ಗೆ ಏನು ಹೇಳಿದಾರೆ ನೋಡಿ.
ಇತ್ತಿಲ್ಲ, ಬರ್ರಿ ಇಲ್ಲಿ ಹೋಗೋಣ, ಅಲ್ಲಿ ಹೋಗಿ ಅಂತ ಬಗೆಹರ್ಸ್ಕೊಂಡ್ ಬರೋದು ಹಂಗ ಕಾಲೇಜಿದ್ದು ಕೂಡ.
ಹ್ಞೂ
ಅಲ್ಲ, ಒಂದು ಸಣ್ಣಾಗಿಂದ ಬೆಳಿತಾನ
ಕೇಸ್ನು ಕೇಸ್ನು
ಹಾ,
ಬೆಳಿತಾನ
ಹೌದು,
ಬಗೆಹರಿಸಿದಲ್ಲಪ್ಪ,
ಸಣ್ಣಾಗಿದ್ದಾಗಿಂದ
ಈಗ ಬೆಳೆಸ್ಕೊಂಡ್ ಬೆಳೆಯೋದಿಲ್ರಿ,
ಕೇಸ್ನು ಬಗೆಹರಿಸಿದ್ದ ಅವ
ಬೆಳೆದಿಲ್ರಿ ಮಾತು.
ಸಣ್ಣಾಗಿರೋ ತರ ಬೆಳೆಸ್ಕೋಬೇಕದನ್ನ.
ಅಣ್ತಮ್ಮರ ಜೋಡಿ ತಮ್ಮ
ಹಂಗೆ ರೀ.
ಹಾ.
ಯಾಕಂದ್ರ ಇವತ್ತ ಈ ಕೆಂಪಣ್ಣ ಸಾಂಗ್ಲಿ ಅವ್ರ ಫ್ಯಾಮಿಲಿ ಒಂದ್ ಏನಾರ ಸ್ಟ್ಯಾಂಡ್ ಆಗಿ ನಿಂತ ಅದೊಂದ್ ಏನಾರ ಸಾಧನೆ ಮಾಡ್ಯದಂದ್ರ
ಬಳಗದ ಜೊತೆ
ಹ್ಞೂ
ಅದರಿಂದ ಸುರೇಶಿಂದ ಅಲ್ಲ.
ಅವನಿಂದನ ಆಗೈತಿ ಎಲ್ಲ.
ಯಾಕಂದ್ರ ಹ್ಮ್ ಹ್ಮ್
ಪೈಲೆ ಇವರು ಬೆನ್ನ ಹಿಂದ ಮೌಸಿ ಇದ್ದರಿ, ಅದೊಂದು ಭಾಳ ಇವ್ರಿಗೆ ಇದಾಗೈತ್ರಿ.
ಹ್ಮ್
ಪ್ರತಿಯೊಂದು ಮೌಸಿಗ ಅವ್ರು ಇದು ಮಾಡ್ಕೊಂಡು
ಎಲ್ಲದಕ್ಕೂ
ಹೌದು.
ಇವರು ಸಣ್ಣ
ಪ್ರತಿಯೊಂದು ಇದು ಮಾಡ್ಕೊಂಡು
ಎಲ್ಲಾದ್ರೂ
ಈಗ ನೀವು
ವಯಸ್ಸಿನಾಗನ
ಭಾಳ. ನೀವು ಹೆಂಗಿದ್ದೀರಲ್ಲ.
ಹೆಂಗ ನಾಲ್ಕೈದು ಅಂತಂಬ್ರಿಗೆ ಅದ್ರಲ್ಲ ದೊಡ್ಡವರು, ಇವ್ರು ನಮ್ಮ ಅಂತಂಬ್ರು, ಇವ್ರು ನಮ್ಮ ದೊಡ್ಡ ದೊಡ್ಡವರು.
ಹ್ಞೂ
ಹ್ಮ್ ಹ್ಮ್ ಹ್ಮ್.
ಇವರು ಅವರು ಸಣ್ಣ ವಯಸ್ಸಾಗ ಅವ್ರು ನಮ್ಮ ಮಾಮರು ತಿರ್ಕೊಂಡ್ರು.
ಹ್ಞೂ
ಸಣ್ಣಾಗಿದ್ದಾಗಿಂದ ನಮ್ಮ ಜೊತೆಗಿದ್ದಾರೆ.
ಹೌದು.
ಹ್ಮ್
ಸೊ ಹಿಂಗಾಗಿ ನಮ್ಗೆ ತಾಯಿಗಿಂತಲೂ ಹೆಚ್ಚಿಗೆ ಇದಾರೆ
ನಮಗ ಮನಸ್ಸು
ಮೌಸಿ
ಅವ್ರು, ನಮ್ಮ
ಯಾವಾಗಲೂ
ಹಾಂ.
ಬೆನ್ನಿಂದ ಅದಾರ ಅವ್ರು.
ನೋಯಿಸಿಲ್ರಿ ಅವನ.
ಹ್ಮ್.
ಹ್ಞೂ
ನಮ್ಮಂದು ನಂದಷ್ಟ ಅಲ್ಲ, ನಮ್ಮ ತಾಯಿ ತಂದಿದು, ನಮ್ಮ ಅಣ್ತಮ್ಮರ್ದು, ಯಾರ್ದು ಎಲ್ಲ ನೋವು ಎಲ್ಲ ತಾನು ನುಂಗಿ ಎಲ್ಲರಿಗೂ ಸಮಾಧಾನ ಕೊಟ್ಟಿದ್ದಾನ್ರಿ ಅವ.
ಅದು ಬರ್ಬೇಕು ಮತ್ತ ಅವು ಎರಡು ಮಕ್ಳು ಹಂಗ ಆಗ್ಬೇಕಾದ್ರ ಅದ ಕಾರಣ ರೀ. ಅವ್ನ ಸಂಸಾರ ಹಿಂಗ ಇರ್ಬೇಕಾದ್ರ ಅದ ಕಾರಣ.
ಅವ ಹೆಂಗ್ ಮಾಡ್ಕೋತ ಹೋದನ್ರಿ ಸಂಬಂಧಿಕರಿಗೆ, ಫ್ರೆಂಡ್ಸ್ಗೆ, ದೇವ್ರ ಹಂಗಂಗ ಒಳ್ಳೇದ್.
ಹಾ, ದೇವ್ರು ಒಳ್ಳೇದ್ ಮಾಡ್ಯಾನ.
ಹಂಗಂಗ ಒಳ್ಳೇದದ.
ಅವ ತನಗಂತ ಏನೂ ಮಾಡ್ಕೊಂಡೇ ಇಲ್ಲ.
ಅದೇ ಅದೇ ರೀ.
ಇಲ್ಲ ಇಲ್ಲ ಇಲ್ಲ
ತನ್ನ ಆಕ್ಚುಲಿ ಅವ ಸುರೇಶ್ ಇನ್ನೂ ಮಾಡ್ಕೊಂಡು ಏನು ಮ್ಯಾಲೆ ಹೋಗ್ಕೊಂಡು ಬೇಕಾದಷ್ಟಿತ್ತು.
ಇಲ್ಲ, ಹಂಗ ತನ್ನಗ ನಾ ಮುಂದೆ ಹೋಗ್ಬೇಕಂತ ಮಾಡಿದ್ರೆ ಭಾಳ ದೂರ ಹೋಗ್ತಿದ್ದ ಅವ.
ಹ್ಮ್ ಹ್ಮ್ ಈಗ ದೊಡ್ಡ ಅಣ್ಣ ತನಸ್ತಾ ಇದ್ದಲ್ಲ ಹಂಗ
ಆ ಜೋಡಿ ಹೆಂಡ್ತಿನೂ ಅಂತದ ಕೊಟ್ಟಾನ ದೇವ್ರ ಮತ್ತ.
ಹಾಂ, ಹೆಂಡ್ತಿನೂ ಅಂತದ ಕೊಟ್ಟಿದಾನು ಅವನ
ಎಲ್ಲ ಇವ್ರು ಮಾವಸಿನೂ ಮಾಡ್ಯಾರ್ರಿ.
ಅದು ಅದು
ಹೊಟ್ಟೆಲಿ
ಒಬ್ಬನ ಮಾಡ್ತೀನಿ ಅಂದ್ರೆ ಸಾಧ್ಯ
ಸಾಧ್ಯ ಇಲ್ಲ.
ಅವನ ಹೊಟ್ಟೆಲೆ ಮಕ್ಕಳನ್ನು ಹಂಗ ಕೊಟ್ಟಿದಾನು ದೇವ್ರ.
ಇಲ್ರಿ. ಹಾ,
ಅವ ಒಳ್ಳೇದು ಇರ್ಲಿ, ಹಿಂಗ
ಹೌದು.
ಈಗ ಅಲ್ರ ಇವ್ರದ್ದು ಕಾಂಟ್ರವರ್ಸಿ
ಚಂದಂಗ ನಡೀಲಿ, ಅವ
ಅದು ನೀವು ಹೇಳ್ದಂಗ ಅವ್ರು ನನಗೆ ಆ ರೀತಿ
ಭಾಳ ಹೆಗಲಿಗೆ ಹೆಗಲ್ ಕೊಂಡಿರ್ತಾರ ಸುರೇಶ್.
ಕೊಟ್ಟಾನ ಕೊಟ್ಟಾನ.
ಅರ್ಧಾಂಗಿನಿ ಸಾಥ್ ಕೊಡುವಂತ ಸಿಕ್ಕಾರ ಅಂತೇಳಿ.
ಒಬ್ಬ ಗಂಡಸು ಮುಂದೆ ಬರ್ಬೇಕಾದ್ರೆ ಒಂದು ಹೆಣ್ಣು
ಹೆಂಡ್ತಿನೂ ಒಳ್ಳೇದು ಸಿಕ್ಕಾಳಪ್ಪ.
ಚಂದ.
ಇರ್ತದಂತ ಅದಕ್ಕೆ ಸರ್.
ಇಲ್ಲ ರೀ, ಅದು ಸುಳ್ಳಿರಿ.
ಹಾ, ಇಲ್ಲ ಇಲ್ಲ ಇಲ್ಲ,
ನಾ ಮುಂದೆ ಬರ್ಬೇಕಾದ್ರೆ ಇವ್ರು ನನಗೆ ಹಿಂದೆ ಕಾ
ಅದ ಹಿಂಗ ಸಂಬಂಧ.
ಯಾರೂ ಯಾವಾಗೂ ಈ ರೀತಿ ಮಾತಾಡಿಲ್ಲ. ನಮ್ಮ ಮನೆಗೆ ಇಷ್ಟು ಜನ ಬಂದಿದ್ರಲ್ಲ, ಆದರೂ ಅಣ್ಣ ಎಷ್ಟು ಬ ಎಷ್ಟು ಒಳ್ಳೆ ನನ್ನ ಬಗ್ಗೆ ಮಾತಾಡಿದಾರ, ನೀವು ನೋಡಬೇಕಾದ. ಇಲ್ಲ ರೀ,
ಸುರೇಶ್, ನೀಗ
ಹಾ
ಅದು ಭಾಳ.
ಹೆಂಡ್ತಿ ಹೆಂಡ್ತಿಯಿಂದನ.
ಏನೇ ಒಳ್ಳೇದ್ ಮಾಡ್ಬೇಕಾದ್ರೂ ಮೊದಲ್ ಮಾಡೋದು ಬೇರೆ, ಮ್ಯಾರೇಜ್ಗಿಂತ ಮೊದಲ.
ಹಾ,
ಹೌದು,
ಅವಾಗ ಇಂಡಿಪೆಂಡೆಂಟ್ ಇದ್ದೆ.
ಈಗ
ಕರೆಕ್ಟ್.
ಯಾಕ್ರಿ ಊರು ಸಾಬ್ರಿ ನಾವ್ ಆರಾಮಿರೋನು ಅನ್ನೋರು ಭಾಳ ಇದಾರೆ ಹೆಂಡತಿಯಾಗಿ ಬಂದವ್ರು.
ಹೌದೌದು, ಕರೆಕ್ಟ್.
ಹೌದು,
ಹಂಗೇನಾದ್ರು ಅಂದಿದ್ರ ನಿಮ್ಮ ಫ್ಯಾಮಿಲಿಗೆ ದೊಡ್ಡ ಇದಾಗ್ತಿತ್ತು ಅದು.
ಹಾಂ,
ಇಲ್ಲ
ಹಂಗ ಅಂದೇ ಇಲ್ಲ,
ಅವ್ರು ಈ ಸುರೇಶ್ ಒಂದ್ ಹೆಜ್ಜೆ ಅಂದ್ರೆ ಇವ್ರು ಎರಡು ಹೆಜ್ಜೆ
ಇಬ್ರು ಒಂದ್ ಎತ್ತಿಗೆ ಎರಡು
ಹಾ,
ಹಂಗ.
ಹೆಂಗ.
ಹ್ಮ್
ಅವನಕ್ಕಿಂತ ಹೆಚ್ಚು ಆಕಿ ಕಾಳಜಿ ಇದ್ದಾಳ,
ಹಾ,
ಹೌದೌದು.
ಆಕಿಕ್ಕಿಂತ ಹೆಚ್ಚು ಅವ ಕಾಳಜಿ ಅದ.
ಒಂದ್ ಗಾ ಇದು ಹೆಂಗ ಎತ್ತರ ಗಾಡಿ ನಡ್ಸ್ಬೇಕಾದ್ರೆ ಜ- ಸರಿಜೋಡಿ ಎತ್ತ
ನಮಗ ನಮಗ
ಬರ್ರಿ ಸಾಂಗ್
ಇರ್ತಾವ, ಹಂಗಾಗ್ಯಾರ ಅವ್ರು.
ಆಧಾರ ಅಂದ್ರ ಅವ್ರ ಸಮಾಧಾನ ಮಾಡ್ಬೇಕಪ್ಪ.
ಬಾಯ್.
ಪೇಡೆ ಆಟ ಕೊಡ್ಬೇಡ್ರಿ ಮತ್ತ.
ಹಾ, ಹಾಂ, ಇದ್ರ ಮೇಲೆ ಬಗೆಹರ್ಸಂಗೆ ನಮಗೆ.
ಇಲ್ಲ ಅಂಕಲ್, ಇಲ್ಲಿ ಬಾಯಾಗ ಹಾಕ್ಬಿಡಪ್ಪ,
ಮಾಮ ಬರ್ತಾರೆ.
ಭಯ ಹಾಕೋರಿಗೆ.
ಬಾಯಾಗ ಹಾಕ. ಹಾಂ ಹ್ಞೂ
ಹಾಂ.
ಹಾಂ.
ಸಂಗೀತ ಅವ್ರ ಬರ್ರಿ ಹೊರಗ.
ಹ್ಞೂ
ಅಲ್ಲಿ ನೋಡು,
ಹ್ಞೂ ರೆಡಿ.
ಸಂಗೀತ ಬಾಮೆ.
ಅಲ್ಲೇ ಕೊಡು ಕೊಡು ಆಂಟಿಗೆ ಅಲ್ಲೇ ಕೊಡು. ನನಗೆ ಆಮೇಲೆ ತಗೋತೀನಿ, ಮೊದಲು ಆಂಟಿ ಕೊಡು. ಅವು ಅಲ್ಲೇ ಒಳಗೆ.
ಎಷ್ಟು ಪ್ರೀತಿಯಿಂದ ನನಗೆ ವಿವೇಕ ಎಷ್ಟು ಪ್ರೀತಿಯಿಂದ ನನಗೆ ಪೇಡೆ ಅದು ತಿನ್ನಿಸ್ತಾ ಇದ್ದಾನೆ. ಎಷ್ಟು ಖುಷಿಯಿಂದ ನಾನು ಅಡುಗೆ ಅಲ್ಲಿ ಒಳಗೆ ಅಡುಗೆ ಮನೆ ಒಳಗೆ ಇರಬೇಕಾದ್ರೆ ನನಗೆ ಅಲ್ಲೇ ಬಂದು ತಿನ್ನಿಸ್ತಾ ಇದ್ದಾನೆ ನೋಡಿ.
ಅಪ್ಪೆ ಸಮೃದ್ಧಿಗೂ ಕೊಡುವ ಹೊರಗೆ ಕರಿ ಮತ್ತೆ.
ಇವತ್ತೊಂದು ಮದುವೆ ಇದೆ, ಕಡೆ ಇರ್ತದೆ ಅಕ್ಕರಿಗೆ ಅಂತ ನೋಡಿ.
ಒಬ್ನೇ ಸುರೇಶ್ ಅಲ್ಲೇ ಇರ್ಬೇಕು.
ಹ್ಞೂ
ನಾವು ಬಂದ್ರೆ ಸ್ವಲ್ಪ ಆರಾಮ್ ಹಟ್ಟಿ ಹೊಡೆದು ಅಂತ ಅವಂಗೂ ಇರ್ತದ.
ಇಲ್ಲ, ಇಲ್ಲಿ
ನನಗೇನು ಫಸ್ಟ್ ಇನ್ವೆಸ್ಟಿಗೇಷನ್ ಸುರೇಶ್ಗೆ ಕೊಡ್ಬೇಕಂತ ಅದು ಯಾಕೋ ಅದು.
ಎಷ್ಟು ನಮ್ಮ ಮನೆಯವರು ಮತ್ತು ಮಂಡಿ ಅಣ್ಣವರಿಗೆ ಎಷ್ಟೊಂದು ಹೊಗಳಿದ್ರು ನಾನು ಕಮ್ಮಿನ. ಒಳ್ಳೆಯ ಈ ಥರ ಒಳ್ಳೆ ಫ್ರೆಂಡ್ ಸಿಗಲಿಕ್ಕೆ ನಾವು ಭಾಳ ಲಕ್ಕಿ ಇದೀವಿ ಅನ್ನಿಸ್ತದ. ಎಷ್ಟು ಪ್ರೀತಿಯಿಂದ ಅವ್ರು ನಮ್ಮ ಬಗ್ಗೆ ಹೇಳಿದಾರ.
ಮೊನ್ನೆ ಯಾವ್ದು ಸ್ಟೇಜಿಂದೆಲ್ಲ ಅರೇಂಜ್ಮೆಂಟ್ ಮುಗಿಸ್.
ಹಾಂ.
ಅಪ್ಪಿ
ಹ್ಞೂ Welcome sir to most happy moment.
ಎಷ್ಟು ಬಂದು ಮಗನ ಲಗ್ನ ಮಾಡ್ಬೇಕು ಎಲ್ಲಾರು ಕೂಡಿ.
ಆಯ್ತು.
ಎಷ್ಟು ಅವರ ಅಣ್ಣ ಶರಣ್ ಸಮೃದ್ಧಿಗೆ ಪ್ರೀತಿ ಮಾಡ್ತಾರೆ, ಎಷ್ಟು ಕಾಳಜಿ ಅವ್ರ ಮೇಲೆ. ಫ್ರೆಂಡ್ ಅಂದ್ರೆ ಈ ಥರ ಇರ್ಬೇಕು ನೋಡಿ, ಯಾವಾಗಲೂ ಮರೆಯೋಕ್ಕಾಗಲ್ಲ ಅವರಿಗೆ.
ಸೀರೆದಲ್ಲ, ಗುಣ ದೊಡ್ಡದೈತ್ಲ, ಸೀರೆ ಸಿಂಪಲ್ ಅದ್ರ.
ಉಡುಗೊರೆ ಅದಕ್ಕೆ ಬೆಲೆ ಕಟ್ಟುವಂಗಿಲ್ಲ, ಆ ಪ್ರೀತಿಗೆ ಬೆಲೆ ಕಟ್ಟುವಷ್ಟೇ.
ಏ ಇಲ್ಲ ಇಲ್ರಿ, ಹಾ, ಪ್ರೀತಿಗೆ ಬೆಲೆ ಕಟ್ಟಬೇಕ್ರಿ.
ಅದು ಹಾಡನೇ ಇದೆಯಲ್ಲ, ಪ್ರೀತಿ ನಮ್ಮ ತವರಿನ ಸಿರಿ ಅಂತೇಳಿ.
ತವರಿನ ಸೀರೆ ಯಾವಾಗಿದ್ರು ದೊಡ್ಡದ ಇರೋದು ನಮಗ.
ಅಣ್ಣನೂ ನನಗೆ ಹೇಳ್ತಾ ಇದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ, ಸಂಗೀತ ಅವ್ರೆ ನೀವು ಮಾತಾಡ್ರಿ ಅಂತ ಹೇಳಿ. ಎಷ್ಟು ಪ್ರೀತಿಯಿಂದ ನನಗೆ ನನ್ನ ಕಡೆಯಿಂದ ನಾನು ಮಾತಾಡಬೇಕು ಅನ್ನೋದು ಅವರು ಎಷ್ಟು ಪ್ರೀತಿಯಿಂದ ನನ್ನ ಕೇಳ್ಕೊಂಡಿದ್ದಾರೆ. ನಾನೇನು ಮಾತಾಡಿದ್ದೀನಿ ನೋಡಿ ಅಲ್ಲಿ.
ಇಲ್ಲಿಂದ ಅವ್ರದ್ದು ಇದು ನರೇಶನ್ ಬರ್ರಿ,
ಇಲ್ಲಿ ಬಾ, ಈ ಕಡೆ ಬಾ.
ಏನು
ನೀನು ನೀವು
ಒಂದ್ ಎರಡು ಮಾತು ಹೇಳ್ರಿ.
ನಾ ಹೇಳಿರಿ,
ಹ್ಮ್, ಈ ಸಂಗೀತ ಅವ್ರದ್ದು.
ಅವ್ರು ನಿಮ್ಗೈತಿ ಈಗ ಹೇಳೋದು. ಅರುಣ್ ಇಲ್ವದ?
ಹ್ಞೂ
ಅರುಣ್ ಬಾರೋ, ನಡೀತದ ಬಾ.
ನಾ ಹೇಳಿರಿ ಅಣ್ಣ.
ನಾನು ನಿಂದ ನಿಂದ್ರ, ನಾನು ನಿಂದ ನಿಂದ್ರ.
ಇಲ್ಲಿ ಬಾ, ಇಲ್ಲಿ ಬಾ. ಹಾಂ, ಎಸ್. ಹ್ಞೂ
ಹಾಂ, ಪೇಟ ಹಾಕೊಂಡ್.
ಇರ್ಲಿ, ನಡೀತದ ನಡೀತದ.
ಹ್ಞೂ
ಅಣ್ಣ ಇವತ್ತು ನಮ್ಮ ಮನೆಗೆ ಅಕ್ಕ ಕರ್ಕೊಂಡು ಆಮೇಲೆ ಎಲ್ಲ ಮಗನ ಜೊತೆ ಆಮೇಲೆ ಇವ್ರ ಜೊತೆ ಬಂದಿದ್ದಾರೆ ಮನೆಗೆ.
ಅಲ್ಲಿ ಹ್ಞೂ
ಆಮೇಲೆ ಮದುವೆ ಕಾರಣ ನಮಗೆ ಮೊದಲು ಫಸ್ಟ್ ಕೊಡ್ತಾ ಇದ್ದಾರೆ ಅವರು. ನಾವು ಎಷ್ಟು ಭಾಗ್ಯವಂತರಿದ್ದೀವಿ, ಎಷ್ಟು ನಮ್ಮ ಮೇಲೆ ಅವ್ರು ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನು ದೇವ್ರ ಕಡೆ ದಿನಾಲೂ ಒಂದೊಂದು ಹೂವು ಇಡ್ಬೇಕಾದ್ರೆ ನಾನು ಕೇಳ್ಕೊತೀನಿ, ಅವರು ಮನೆಗೆ ಏನು ಸೊಸೆ ಬರ್ತಾ ಇದ್ದಾಳಲ್ಲ ಅವಳು ಮಗಳ ಥರ ಮನೆಗೆ ಬರಲಿ, ಅವ್ರು ಏನು ಜೀವನ ಒಳಗೆ ಅವ್ರು ಎಲ್ಲ ನೋವನ್ನು ಅವ್ರು ಇದು ಮಾಡ್ಕೊಂಡಿದ್ದಾರಲ್ಲ ಅದೆಲ್ಲ ದೇವ್ರ ಅದೆಲ್ಲ ತೆಗೀಲಿ.
ಹ್ಮ್.
ಆಮೇಲೆ ಪ್ರೀತಿಯಿಂದ ಅರ್ಥ ಮಾಡಿಕೊಂಡು ಎಲ್ಲ ಒಳ್ಳೆಯಿಂದ ಮನೆ ಸಂಸಾರನ ನಡ್ಸ್ಕೊಂಡು ಹೋಗುವಂಗಾಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಆಮೇಲೆ ಸರ್ ಅವರು ಅವರ ಮನೆಗೆ ಸೊಸೆ ಬರ್ತಾ ಇದ್ರಂದ್ರೆ ಅಲ್ಲಿ ಅಂತಲ್ಲ, ನಮ್ಮ ಮನೆಗೂ ಅವಳು ಹಾಂ ಬಂದಾಗ.
ಹ್ಞೂ ಸೊಸೆನ.
ಆಮೇಲೆ ಮಗಳು, ನೀವು ಮಾತಾಡಿ.
ಹಾಂ, ಅಕ್ಕ ಮಾತಾಡ್ತಾರೆ.
ಏ
ಹಂಗೆ ಒಂದು ಒಂದು ಹಾಂ
ಸುರೇಶ್ ಸುರೇಶ್
ಏ ಇಲ್ಲ ಇಲ್ಲ.
ಹಾಂ,
ಆಯಿತು, ನಾನು ಈಗಾಗಲೇ ಮಾತಾಡಿದ್ದೀನಿ. ಸೊ ದೇವ್ರ ಹತ್ರ ಪ್ರಾರ್ಥನೆ ಮಾಡೋದು ಇಷ್ಟೇ, ಇಬ್ಬರು ಮದುಮಕ್ಕಳು ತಂದೆ ತಾಯಿಗೆ ಪ್ರೀತಿಯ ಮಕ್ಕಳಾಗಿ ಜೀವನ ಮಾಡಲಿ, ದೇವರವರಿಗೆ ಅಂಥ ಬುದ್ಧಿ ಕೊಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ಮಂಗಲ ಸಾವಧಾನ. Thank you. ಬರ್ರಿ ನೀವು ಎಲ್ಲರೂ ಅಂದ್ರೆ ಎದುರು ಬರ್ರಿ ನೀವು.
ಬರ್ರಿ ಇಲ್ಲಿ.
ಒಂದು ನಿಮಿಷ.
ಇಲ್ಲ, ಅವಿ ನೀನೇ ನಿಂತ್ಕೊ, ನಾ ತೆಗಿತೀನಿ.
ಅಲ್ಲ, ಅವು ಬರ್ತಾನೆ ಇರ್ಬಾರ್ದು.
ಇಲ್ಲ ಇಲ್ಲ, ನನ್ ಬೇಡ.
ಏ ಬಾರೋ, ಇಲ್ಲಿ ಬಾರೋ.
ಬಾ ತಮ್ಮ.
ಏ ಇರ್ಲಿ ಬಾ, ನಡೀತದೆ, ಏನಾಗಲ್ಲ. ಹಾಪ್ ಹಾಪ್ ಮಾಡ್ತಾರೆ ಬಾ, ಇರ್ಲಿ ಸುಮ್ಮನೆ.
ಸುಜಾತ, ನೀ ಮಾಡ್ಬೇಕಾದ್ರೆ ವಿಡಿಯೋ ಬಾ.
ಸುರೇಶ್, ಅವ್ನು ಬರ್ಲಿಕ್ಕೆ ಅಸಹ್ಯ ಆಗ್ತಾ ಇದೆ.
ಮೌಸಿ ಯಾಕ್ರ
ಏನಾಗೋದಿಲ್ಲ,
ಯಾಕೆ?
ಅಲ್ಲ, ಅದಲ್ಲ.
ನೋ ಪ್ರಾಬ್ಲಮ್, ಕ್ಯಾಶುವಲ್, ಏನು ತೊಂದರೆ ಇಲ್ಲ.
ಬಾರೋ ಬಾ ಬಾ, ನಡೀತದ, ಪರವಾಗಿಲ್ಲ ಬಾ.
ಇಲ್ಲ, ನಾವು ಸುಮ್ಮನೆ.
ಸುರೇಶ್, ಮದುವೆಗೆ ಬರಬೇಕು.
ಇದೆಲ್ಲ ಮಾಡೋದು ಬೇಕಾಗಿಲ್ಲ. ನಮ್ದು ಮದುವೆ ಇದ್ರೆ ಮತ್ತೆ ನಾವು ಬರಲೇಬೇಕು.
ಹ್ಮ್ ಅಲ್ಲ, ಅದೇ ನಿಮ್ಮ ಮಗನ ಮದುವೆ.
ಅವ್ರು ಮನೆ ಅವ್ರು ನಾವೇನು ಹೇಳೋದು?
ನಮ್ಮ ನಮ್ಮ ಮಕ್ಕಳದು ಮದುವೆ ಇದೆ.
ನಾವಂತೂ ಬರೀತೀವಿ.
ಯಾವ ಮಾಡಿಬಿಡಿ, ಬಿಲ್ ಬಿಡು ಬಿಡು, ಇಲ್ಲಿ ಬಿಡು.
ಇಲ್ಲಿ ಇಲ್ಲಿ
ಬರ್ರಿ, ಒಂದು ಗ್ರೂಪ್ ಫೋಟೋ ಕೊಂಡು ಇಲ್ಲಿ.
ನಮ್ಮ ಮನೆ ಮಗಳು ಕನ್ಯಾಕುಮಾರಿಯಿಂದ ಮದುವೆ ಇತ್ತು. ಆವಾಗ ನಮ್ಮ ಮನೆಯವರು ಮೌಸಿ ರೆಡಿಯಾಗಿ ಹೋಗ್ತಾ ಇದ್ರು ನೋಡಿ. ಅದು ಎಲ್ಲ ಫೋಟೋ ಮತ್ತು ಸ್ವಲ್ಪ ವಿಡಿಯೋ ಇದ್ರೊಳಗೆ ಹಾಕಿದ್ದೀವಿ ನೋಡ್ರಿ, ಹೆಂಗೆ ಹೆಂಗೆ ಮದುವೆ ಮಾಡಿದಾರೆ ಅವ್ರು ಅಂತ.
व्यवस्थित मारा. ओम भूर्भुवस्वः. काठ घ्या त्याचा काठ. ओम तदसुमित्रा वरुणा संयोरश्मभ्यः श्रीमहीगादपूजा बृहते साधनायां ग्राही पशूनां प्रतिष्ठां सुप्रतिष्ठितमस्तु. घट्ट मारायचं. सुमुहूर्तमस्तु, सुमुहूर्तमस्तु. निघायला पाहिजे. फुटलं नाही पाहिजे. मारला का? त्याला हळद कुंकू लावा. हरिद्रा कुंकुमं सकल सौभाग्यद्रव्यं समर्पयामि. हरिद्रा सुवर्णवर्णाभा सर्व सौभाग्यदायिनी सर्वालंकार मुख्याये देवी त्वौ प्रतिगृह्यतां. त्या दोन्हीला हळद कुंकू लावायचं. हरिद्रा स्वर्णवर्णाभा सर्व सौभाग्यदायिनी सर्वालंकार मुख्याय देवी त्वौ प्रतिगृह्यतां. नमो देवी महादेवी शिवाय सतत नमः. नमः भद्राय. तिन्ही पण लावून घ्या. तदच सुमित्रा वरुणा संयोरश्मभ्यः श्रीमहीगाद पूजा. काढला ना? त्यांना उठून बरोबर तो आई वडील यायचं समोर. तू उठून बरं. आई वडील यायचं.
आई तुम्ही तिकडे बघा, वर पाठवा, वर पाठवा. हे बघा, अशी अंगठी दो संतोष. हे घ्या, पाणी लावा तिथं अंगठ्यांना. असा खाली जरा.
ಅವರ ಮದುವೆಗೆ ಹೋದಾಗ, ಮಂಡ್ಯನವ್ರ ಮಗನ ಮದುವೆಗೆ ಹೋದಾಗ ಆ ವಿಡಿಯೋನು ನಾನು ಇದರಲ್ಲೇ ಹಾಕಿದ್ದೀನಿ. ಅಲ್ಲಿ ಜಾಸ್ತಿ ನಮಗೆ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಅತ್ತೆಯವರು ನಮ್ಮ ಮನೆಗೆ ಬಂದಿದ್ರು ಅವಾಗ. ಅತ್ತೆಯವ್ರಿಗೆ ಇಲ್ಲೇ ನಮ್ಮ ಮನೆಯೊಳಗೆ ಬಿಟ್ಟು ನಾವು ಅಲ್ಲಿ ಮದುವೆಗೆ, ನಾವು ಹುಬ್ಳಿ ಒಳಗೆ ಮದುವೆ ಇತ್ತು, ಮದುವೆಗೆ ಅಲ್ಲಿ ಹೋಗಿದ್ವಿ. ಅವಾಗ ಏನೇನು ಮಾಡಿದ್ದೀವಿ ನೋಡಿ. ಅಲ್ಲಿ ಅಲ್ಲಿ ಅರ್ಜುನ್ ಮಾಮ ನಮ್ಮ ಜೊತೆ ಕಾರ್ ಒಳಗೆ ಹೋಗ್ಬೇಕಾದ್ರೆ ನಮ್ದು ಎಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ. ಅಲ್ಲೇ ಧಾರವಾಡಕ್ಕೆ ಹೋಗಿ ನಮ್ಮ ತಂಗಿಗೆ ಮಾಧವಿಗೆ ಕರ್ಕೊಂಡು ಆ ಕಡೆ ನಾವು ಮದ್ವೆಗೆ ಹೋಗಿದ್ದೀವಿ ನೋಡಿ.
ಹಿಂಗಿರ್ತೈತಿ ನೋಡಿ, ಸುಮ್ಮ ಕರಳಂದ್ರೆ ಹಿಂಗೈತಿ.
ಅಲ್ಲೆಲ್ಲ ಮದ್ವೆ ಒಳಗೆ ನಮ್ಗೆ ಯಾರ್ಯಾರು ಭೇಟಿಯಾಗಿದ್ದಾರೆ ನೋಡಿ. ಒಂದು ಮದುವೆ ಅಂತಂದಮೇಲೆ ಎಷ್ಟು ದೊಡ್ಡ ಜವಾಬ್ದಾರಿ ಇರ್ತದೆ, ಎಷ್ಟು ಖುಷಿ ಇರ್ತದೆ. ಎಲ್ಲರೂ ಎಲ್ಲರಿಗೂ ಭೇಟಿ ಆಗ್ತೀವಿ, ಎಲ್ಲರಿಗೂ ನೋಡ್ತೀವಿ. ಎಷ್ಟು ಅಲ್ಲಿ ಆ ಸಿಗೋ ಆನಂದನ ಬೇರೆ ಇರ್ತದೆ. ನಿಜವಾಗ್ಲೂ ಮದ್ವೆ ಅಂತೂ ಅನ್ನ ಸ್ವರ್ಗದಲ್ಲೇ ಮಾಡಿದಾಗ ಮಾಡಿದರು. ಭಾಳ ಚೆನ್ನಾಗಿ ಮದುವೆ ಆಯಿತು. ನಾವಂತೂ ಭಾಳ ಖುಷಿ ಆದ್ವಿ. ಅಣ್ಣನ ಮುಖದ ಮೇಲೆ ನಮಗೆ ಆ ನಗುನ ನೋಡೋದಿತ್ತು, ಚೆನ್ನಾಗಾಯಿತು. ಆಮೇಲೆ ಜೋಡಿನೂ ಭಾಳ ಸಖತ್ತಾಗಿದೆ, ಜೋಡಿನೂ ಚೆನ್ನಾಗಿದೆ ಇಬ್ರದು.
ನೀವು ಬರುತ್ತೆ, ನಾವು ರಾತ್ರಿ ಮಾತಾಡಿದ್ವಿ, ಇದೆಲ್ಲ ಇನ್ನೂ ಮರೀಲಿಕ್ಕೆ ಆಗ್ತಾ ಇಲ್ಲ ನಾವು. ಬೆಳಗ್ಗೆ ನಾವು ಅನ್ನ
ಯಾವ್ಯಾವ ರೀತಿ ನಾನು ನಾವು ಮದುವೆಗೆ ಹೋದಾಗ ಏನೇನು ಮಾಡಿದ್ವಿ ನೋಡಿದ್ರಲ್ಲ. ನಿಮಗೆ ಇಷ್ಟ ಆಗೈತಲ್ಲ? ಇಷ್ಟ ಆಗಿತ್ತಂದ್ರೆ ಏನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಭಾಳ ಧನ್ಯವಾದ ನೋಡಿ. ಮತ್ತು ಹೊಸ ಹೊಸ ವಿಡಿಯೋಗಳು ನಿಮ್ಮನ್ನು ತೊಗೊಂಡು ಬರ್ತೀನಿ. ನನ್ನ ಮತ್ತೆ ಒಳ್ಳೆಯ ನಾನು ಪ್ರಯತ್ನ ಮಾಡ್ತಾ ಇರ್ತೀನಿ ಹಾಗೆ. ನಿಮ್ಮ ಸಹಕಾರ ನನಗೆ ಬೇಕು. ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನೀವು ನಗ್ತಾ ಇರಬೇಕು, ಖುಷಿಯಿಂದ ಇರಬೇಕು. ಏನು ಬರ್ತದೆ ಬರಲಿ, ಅದಕ್ಕೆ ನಾವು ರೆಡಿಯಾಗಿರಬೇಕು. ಆ ರೆಡಿಯಾಗಿ ನಮ್ಮ ಜೀವನನ ನಾವು ಮುಂದೆ ಸಾಗಿಸ್ಬೇಕು ಮತ್ತು ಖುಷಿಯಿಂದ ಇರ್ಬೇಕು ನೋಡಿ.